ಹಾಯ್ ನನ್ನ ಕುಟುಂಬದವರೇ, welcome to our YouTube channel Sowju Pooja vlogs. ಈ ವಿಡಿಯೋನ ಆಕ್ಚುಲಿ ನಾನು ನನ್ನ ಮಮ್ಮಿ ಜೊತೆ ಮಾಡಬೇಕಿತ್ತು, ಬಟ್ ಅವ್ರ ಊರಲ್ಲಿದ್ದಾರೆ ಸಕಲೇಶ್ಪುರದಲ್ಲಿ. ಸೊ ಅವ್ರ ಜೊತೆಗಿಲ್ಲ, ಬಟ್ ನಾನೇ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ತುಂಬಾನೇ ಖುಷಿಯಾಗಿದೆ. ಅದೇನು ಅಂತ ನಿಮ್ಮ ಹತ್ರ ಕೂಡ ನಾನು ಹಂಚ್ಕೊಳ್ತೀನಿ. ನಮ್ಮ ಸೌಜು ಪೂಜಾ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ 1000 ಜನ subscribers ಕಂಪ್ಲೀಟ್ ಆಗಿದ್ದಾರೆ. ಹಾಗೇನೆ 1 millionಗೂ ಅಧಿಕ ವೀಕ್ಷಣೆಗಳು ಕೂಡ ಆಗಿದೆ. ಈ ವಿಡಿಯೋ ಆಕ್ಚುಲಿ ಲೇಟಾಗಿ ಮಾಡ್ತಾ ಇದ್ದೀನಿ. ಇವಾಗ ನನ್ನ ಯೂಟ್ಯೂಬ್ ಚಾನಲ್ಗೆ 1.2K subscriber ಆಗಿರುವಂತಹದ್ದು. ಇದಕ್ಕೆಲ್ಲ ಕಾರಣಕರ್ತರು ನೀವೇ. ನಿಮ್ಮ ಸಪೋರ್ಟಿಂದಾನೇ ಇಷ್ಟೆಲ್ಲ ಮಾಡೋಕ್ಕಾಗಿರೋದು. ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ, ತುಂಬಾನೇ ಖುಷಿ ಆಗ್ತಾ ಇದೆ. 1000 subscriber ಅಂದ್ರೆ ಸುಮ್ಮನೆ ಅಲ್ಲ, ಇದು ಒಂದು ಎಲ್ಲರ ಗೋಲ್ ಆಗಿರುತ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೂ ಕೂಡ ಇದು ಒಂದು ದೊಡ್ಡ ಗೋಲ್. ನಾವು ಜನವರಿ 16, 2025, ಅಂದ್ರೆ ಈ ವರ್ಷದ ಸ್ಟಾರ್ಟಿಂಗ್ ಅಲ್ಲಿ ಈ ಯೂಟ್ಯೂಬ್ ಚಾನಲ್ನ ಶುರು ಮಾಡ್ತೀವಿ. ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಏರುಪೇರುಗಳಾಗಿದೆ. ಈಗಲೂ ಕೂಡ ಸಕ್ಸಸ್ ಆಗಿದ್ದೀನಿ ಅಂತ ಏನು ಹೇಳಲ್ಲ, ಬಟ್ ಆ 1000 ಜನ subscribers ಮನ ಗೆದ್ದಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೇಗೆ ಮುಂದಕ್ಕೂ ಸಪೋರ್ಟ್ ಮಾಡಿ, ಯಾವ ರೀತಿ ಕಂಟೆಂಟ್ಗಳು ಬೇಕು ಅಂತ ಹೇಳಿ, ವ್ಲಾಗ್ಸ್ ಆಗಿರ್ಬೋದು, ಏನಾದರೂ ಒಂದು ನಿಮಗೆ ಗೊತ್ತಿರಬಹುದು, ಬೇರೆಯವ್ರದೆಲ್ಲ ನೋಡ್ತಿರ್ತೀರ ವ್ಲಾಗ್ಸ್, ನಿಮಗೆ ಯಾವ ಕಂಟೆಂಟ್ ಬೇಕು ಅಂತ ತಿಳಿಸಿ. ನಾವು ಹೊಸ ಯೂಟ್ಯೂಬರ್ಸ್ ಆಗಿರೋದ್ರಿಂದ ನಮಗೂ ಅಷ್ಟೊಂದು ಐಡಿಯಾ ಇರೋದಿಲ್ಲ ಯಾವ ಕಂಟೆಂಟ್ ಮಾಡಬೇಕು ಅಂತ. ನೀವು ಕಾಮೆಂಟ್ ಮಾಡಿದ್ರೆ ಅದನ್ನು ಮಾಡ್ತೀವಿ, ಮಾಡೋದಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳ್ತೀನಿ. ಇನ್ನೊಂದೇನಪ್ಪ ಅಂತಂದರೆ, ನಾವು ಮೇಯ್ನಾಗಿ ಈ ಯೂಟ್ಯೂಬ್ ಚಾನಲ್ ಆನ್ ಮಾಡಿದ ಇಂಟೆನ್ಷನ್ ಏನಪ್ಪ ಅಂತಂದರೆ, ಮಲೆನಾಡು ಭಾಗದ ಸೌಂದರ್ಯವನ್ನು ತೋರಿಸ್ಬೇಕು, ಹಾಗೇನೆ ನನ್ನ ವೃತ್ತಿ ಜೀವನ ಹೇಗಿರುತ್ತೆ ಅದನ್ನ ತೋರಿಸ್ಬೇಕು ಜನಗಳಿಗೆ ಅನ್ನೋ ರೀಸನ್ಗೆ ಈ ಚಾನಲ್ ಓಪನ್ ಮಾಡಿದ್ದು. ಬಟ್ ಮಲೆನಾಡು ಭಾಗದಲ್ಲಿ ಏನಾಗ್ತಿದೆ ಅನ್ನೋದನ್ನ ಅಷ್ಟರ ಮಟ್ಟಿಗೆ ನನಗೆ ತೋರ್ಸೋಕ್ ಆಗ್ತಿಲ್ಲ. ಆ ವಿಡಿಯೋಸ್ಗಳನ್ನ ನಾನು ಕ್ಯಾಪ್ಚರ್ ಮಾಡೋದಕ್ಕೂ ಆಗ್ತಿಲ್ಲ, because ಇಲ್ಲಿರೋದ್ರಿಂದ. ನೆಕ್ಸ್ಟು ಖಂಡಿತವಾಗ್ಲೂ ಮಲೆನಾಡಿನ ಆಚರಣೆಗಳು, ಮಲೆನಾಡಿನ ಒಂದು ಆ ಸೌಂದರ್ಯವನ್ನ ತೋರಿಸೋದಕ್ಕೆ ನಾನು ಟ್ರೈ ಮಾಡಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ವರ್ಕ್ ಮಾಡ್ಕೊಂಡು ವಿಡಿಯೋಸ್ ಮಾಡೋದಕ್ಕೆ ಟೈಮ್ ಆಗ್ತಾ ಇಲ್ಲ. ಮಾಡಬೇಕು ಅಂತ ಆಸೆ ಇದ್ರೂ ಕೂಡ ಜಾಸ್ತಿ ವಿಡಿಯೋಸ್ಗಳನ್ನ ಮಾಡೋಕ್ಕಾಗ್ತಿಲ್ಲ, because ನಾವು ಹೋಗೋ ಕೆಲಸನೂ ಮುಖ್ಯ ಆಗಿರುತ್ತೆ, ಈ ಕಡೆ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಮುಖ್ಯ ಆಗಿರುತ್ತೆ. ಹಾಗಾಗಿ ಜಾಸ್ತಿ ವಿಡಿಯೋಸ್ಗಳನ್ನ ಮಾಡೋಕ್ಕಾಗ್ತಿಲ್ಲ. ಬಿಡುವು ಇದ್ದಾಗೆಲ್ಲ ನಾನು ಮಾಡೋ ಒಂದೇ ಕೆಲಸ ಅಂತಂದ್ರೆ ಮಾಡಿರೋ ವಿಡಿಯೋಸ್ಗಳನ್ನ ಎಡಿಟಿಂಗ್. ತುಂಬಾ ವಿಡಿಯೋಸ್ ಎಡಿಟಿಂಗಲ್ಲಿ ಇನ್ನೂ ಪೆಂಡಿಂಗ್ ಇದೆ, ಯಾವುದು ಕೂಡ ಕಂಪ್ಲೀಟ್ ಆಗಿಲ್ಲ. ಸಾಧ್ಯ ಆದಷ್ಟು ನಾನು ಭಾನುವಾರನೇ ಎಲ್ಲ ಎಡಿಟಿಂಗ್ಗಳನ್ನ ಕೂಡ ಮಾಡ್ಕೊಳ್ತೀನಿ. ಹೀಗಾಗಿ ಜಾಸ್ತಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಸಾಧ್ಯ ಆದಷ್ಟು ಟೈಮ್ ಸಿಕ್ಕಷ್ಟು ಆಲ್ಮೋಸ್ಟ್ ವಿಡಿಯೋಸ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ನೀವೆಲ್ಲ ಹಿಂಗೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಕೂಡ ಎಲ್ಲರ ಹಾಗೇನೆ ಒಳ್ಳೆ youtuber ಆಗಿ ಬೆಳಿಬಹುದು. ನಾನು ನನ್ನ ಮಮ್ಮಿ ಒಳ್ಳೆ youtuber ಆಗಿ ಬೆಳಿಬಹುದು ಅಂತ. ಅಕೌಂಟ್ನ ಕ್ರಿಯೇಟ್ ಮಾಡೋದು ಈಸಿ, ಆದರೆ ಮಾನಿಟೈಸೇಷನ್ ಆಗಬೇಕು ಅಂತಂದರೆ 1000 ಜನ ಸಬ್ಸ್ಕ್ರೈಬರ್ ಆಗಬೇಕು, 4000 ಗಂಟೆ ಕಂಪ್ಲೀಟ್ ಆಗಿರಬೇಕು. ನಂದು 1000 ಜನ ಸಬ್ಸ್ಕ್ರೈಬರ್ ಏನೋ ಆಗಿದ್ದಾರೆ, ಬಟ್ 4000 ಅವರ್ ಇನ್ನೂ ಕೂಡ ಆಗಿಲ್ಲ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಆಗುತ್ತೆ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಕೂಡ ನಾನು ಹೃದಯ ತುಂಬಿದ ಧನ್ಯವಾದಗಳನ್ನ ಹೇಳ್ತೀನಿ. ಇವತ್ತು 1000 ಜನ ಸಬ್ಸ್ಕ್ರೈಬರ್ ಆಗಿರೋದು ನಿಮ್ಮಿಂದನೇ, ಅಷ್ಟೊಂದು ವ್ಯೂಸ್ ಆಗ್ತಿರೋದು ಕೂಡ ನಿಮ್ಮಿಂದನೇ.
ನಿಮಗೆ ನನ್ನ ಹೃದಯಪೂರ್ವಕ ವಂದನೆಗಳು. ನನ್ನ ಮಮ್ಮಿದು ಸೇರಿಸಿ ನಾನೇ ಹೇಳ್ತೀನಿ, ಎಲ್ಲರಿಗೂ ಕೂಡ ತುಂಬಾನೇ ಥ್ಯಾಂಕ್ ಯೂ. ಇದೇ ರೀತಿ ಮುಂದಕ್ಕೂ ಸಪೋರ್ಟ್ ಮಾಡ್ತಾ ಇರಿ. ಈ 1000 ಜನ ಸಬ್ಸ್ಕ್ರೈಬರು ಮುಂದಕ್ಕೆ ಲಕ್ಷ ಆಗಲಿ ಅಂತ ಹಾರೈಸಿ, ಹಾಗೇನೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಖುಷಿಗೆ ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ. ಥ್ಯಾಂಕ್ ಯೂ ಅಂತ ಹೇಳ್ತೀನಿ ಅಷ್ಟೇ.